ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಈ ಆಧ್ಯಾತ್ಮ ಎಂದರೆ ಏನು ಅನ್ನೋದನ್ನು ತಿಳಿಸೋದಾದ್ರೆ,
ಅಧ್ಯಾತ್ಮ ಅಂತಂದ್ರೆ ಅದರಲ್ಲೇ ಉತ್ತರ ಇದೆ. ಪ್ರತಿ ಪ್ರಶ್ನೆಯಲ್ಲಿ ಉತ್ತರವೂ ಅಡಗಿರ್ತದೆ, ನಾವು ನೋಡ್ಬೇಕಷ್ಟೇ.
ಹೌದು, ದೇವರು ಎಲ್ಲ ಕಡೆ ಇದ್ದಾನೆ, ಆದ್ರೂ ಕೂಡ ನಾವು ಎಲ್ಲೆಲ್ಲ ಹುಡುಕ್ತಾ ಇರ್ತೀವಿ, ತೀರ್ಥಕ್ಷೇತ್ರ ಹೋಗ್ತೀವಿ.
ಇಲ್ಲಿ ದ್ವಂದ್ವ ಇದೆ. ಭಗವಂತನಿಗೆ ಯಾವುದೇ ಆಕಾರ ಇಲ್ಲ ಅಂತ ಕೃಷ್ಣ ಹೇಳ್ತಾನೆ. ಅಣೋರಣೀಯಾನ್ ಮಹತೋ ಮಹಿಯಾನ್ ಅಥವಾ ಅಣುರೇಣು ತೃಣಕಾಷ್ಠ ಸ್ಥಾವರ ಜಂಗಮವಾದಿ ಸಂವಾಸಿನಿ ಅಂತ ಹೇಳ್ತಾರೆ.
ಇನ್ನೊಂದು ಮಾತಿದೆ, ಅಂದ್ರೆ ದೈವ ಮುನಿದ್ರು ಕೂಡ ಗುರು ಮುನಿಬೇಡ.
ಅಂಥದ್ರಲ್ಲಿ ಒಂದು ಕಣ ದೇವಕಣ ಅಂತ ಬೋಸಾನ್ ಥಿಯರಿ ಹೇಳುತ್ತೆ. ಜಿನೇವಾದಲ್ಲಿ ಅದನ್ನ ಪ್ರಯೋಗ ಮಾಡಿ ನೋಡಿದ್ರು, ದೇವಕಣ, ಗಾಡ್ ಪಾರ್ಟಿಕಲ್ ಅಂತ. ಯಾವಾಗಲೂ ಕೂಡ ಗುರುವಿನ ಆಯ್ಕೆ ಶಿಷ್ಯಂದೇ ಹೊರತು ಶಿಷ್ಯನ ಆಯ್ಕೆ ಗುರು ದೇವತ್ವ ಆಗಿರುತ್ತೆ. ಈವನ್ ಅಮೀಬಾ, ಬ್ಯಾಕ್ಟೀರಿಯಾ ಇಂಥವು ಕೂಡ ಈ ಗಡಿ, ಜಾತಿ, ಭೇದ, ಕುಲ, ಮತ ಇದ್ಯಾವುದಿಲ್ಲ.
ಮತ್ತೆ ಅವ್ರಿಗೇನನ್ಸುತ್ತೆ, ಈ ಗುರುಗಳನ್ನು ಕೂಡ ನಾವು ಪಾಲಿಸ್ಬೇಕು ಅನ್ನೋದು ಬರುತ್ತೆ. ಅವಾಗ ಅವ್ರ ಭಯ, ಈ ಗುರುಗಳೇನನ್ನ ಕೋಪ ಮಾಡ್ಕೊಂತಾರ ಅಂತೇಳಿ ಭಯ ಇರುತ್ತೆ ಅಂತವ್ರು ಹೇಳೋದಾದ್ರೆ.
ಆದರೆ ಆ ಗುರುನೇ ಶ್ರೇಷ್ಠ, ನೀವೆಲ್ಲರೂ ಅದನ್ನೇ ಪಾಲನೆ ಮಾಡಬೇಕು ಅಂತ ಡಂಗುರು ಹೊಡಿಬೇಡ, ಬಲವಂತ ಮಾಡಬೇಡ. ಅವ್ರಿಗೆ ಪ್ರೀತಿ ಇದ್ರೆ ಈಗ ರಾಯರೇನು ಡಂಗುರು ಹೊಡ್ಕೊಂಡಿದಾರ ನನ್ನ ಭಕ್ತರಾಗಿ ಅಂತ, ಹಂಗಂತ ಬೇರೆ ಗುಡಿಗೆ ಹೋಗ್ಬಿಟ್ಟು ಕೈ ಮುಗಿಬಾರ್ದು ಅಂತೇನಿಲ್ಲ.
ಇಲ್ಲ.
ಇದು ರೆಸ್ಪೆಕ್ಟ್ ಬೇರೆ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ನಮ್ಮದೊಂದು Sankalpa. ಪ್ರತಿ ವಾರವೂ ಕೂಡ ರಾಯರ ಚರಣಪಾದಗಳ ದರ್ಶನ ಮಾಡಬೇಕು, ಅಲ್ಲಿಯ ಸ್ಮರಣೆ ಮಾಡಬೇಕು, ರಾಯರ ಚರಿತ್ರೆಯನ್ನು ತಿಳಿಸ್ಬೇಕು, ಹಾಗೂ ಇನ್ನಷ್ಟು ಭಕ್ತರ ಒಂದು ಮನಸ್ಸಿಗೆ ಮುಟ್ಟುವಂತಹ ಕೆಲವೊಂದು ವಿಷಯ ಕೂಡ ಮುಟ್ಟಬೇಕು ಅಂತೇಳಿ. ಯಾಕಂದ್ರೆ ಆಧ್ಯಾತ್ಮ ಅನ್ನೋದು ಒಂದಿಷ್ಟೇ ಅಲ್ಲ, ಬಹಳಷ್ಟು ಆಗರವಾದಂತಹ ಒಂದು ಆಧ್ಯಾತ್ಮವಾದಂಥದ್ದು. ಒಂದೊಂದೇ ತಿಳಿತಾ ಹೋದರೆ ನಾವು ಮನಸ್ಸಿನಲ್ಲಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಡ್ತಾ ಹೋದರೆ ನಮ್ಮಷ್ಟು ಪುಣ್ಯವಂತರು ಯಾರೂ ಇಲ್ಲ. ಆದ್ರಿಂದ ನಮ್ಮ ಡಾಕ್ಟರ್ ರಾಮಚಂದ್ರ ಗುರುಜಿಯವರು ಕೂಡ ನಮಗೆ ಅತ್ಯುತ್ತಮವಾದಂತಹ ವಿಷಯವನ್ನ ತಿಳಿಸಿದ್ರು ಕೊನೆ ಎಪಿಸೋಡ್ನಲ್ಲಿ. ಹಾಗಾಗಿ ಅವರು ಕೂಡ ಆಧ್ಯಾತ್ಮದಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿ ತಮ್ಮಲ್ಲಿರುವಂತಹ ಆ ವಿದ್ಯೆಯನ್ನ ಎಷ್ಟೋ ಜನಕ್ಕೆ ಒಂದು 2000ಕ್ಕೂ ಹೆಚ್ಚು ವರ್ಕ್ಶಾಪನ್ನು ನಡೆಸುತ್ತಾ, ಮತ್ತೆ ಬಿಡುವಿಲ್ಲದ ಸಮಯದಲ್ಲೂ ಕೂಡ ನಮ್ಮೊಂದಿಗೆ ನಮ್ಮ ರಾಯರ ಭಕ್ತರೆಲ್ಲರಿಗೂ, ಪ್ರತಿಯೊಬ್ಬ ಭಕ್ತರು ಕೂಡ ಆಧ್ಯಾತ್ಮಿಕವಾಗಿ ಒಂದು ಇಂಟ್ರೆಸ್ಟ್ ಇರುವಂತಹ ಎಲ್ಲರೂ ಕೂಡ ವಿಷಯವನ್ನು ತಿಳಿಸಲಿಕ್ಕೆ ನಮ್ಮೊಂದಿಗೆ ಬಂದಿದ್ದಾರೆ. ಗುರುಗಳನ್ನ ಮೊದಲನೇದಾಗಿ ನಾನು ನಮಸ್ಕರಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಶುರು ಮಾಡೋಣ.
ಗುರುಗಳೇ, ಆಧ್ಯಾತ್ಮ ಅನ್ನೋದು ಬಹಳಷ್ಟು ಅಗಾಧವಾದಂಥದ್ದು. ತಿಳಿತಾ ಹೋದ್ರೆ ಅದು ಆಳಕ್ಕೆ ಹೋಗ್ತಾ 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 ಪೂರ್ಣವಾಗಿ ನಾವು ಆಚೆ ಬರೋದೇ ಇಲ್ಲ, ಮತ್ತೆ ಹೋಗ್ತಾನೆ ಇರ್ತೀವಿ. ಅಂತಹ ಆಧ್ಯಾತ್ಮ ನಮಗೆ ಒಲಿದು ಬಂದಿರೋದು ಹಾಗೂ ನಿಮ್ಮಂತಹ ಮಹಾನ್ ವ್ಯಕ್ತಿ ಹತ್ರ ಕೂತಿರೋದು ನನಗೆ ತುಂಬ ಸಂತೋಷ. ಹಾಗಾಗಿ ಕೆಲವೊಂದು ಪ್ರಶ್ನೆಗಳನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊತೇನೆ, ಅದಕ್ಕೆ ಉತ್ತರವನ್ನು ಕೊಡುವಂತರಾಗಬೇಕು. ಹಾಗಾಗಿ ಈ ಆಧ್ಯಾತ್ಮ ಎಂದರೆ ಏನು ಅನ್ನೋದನ್ನು ತಿಳಿಸೋದಾದ್ರೆ,
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರ.
ಎಲ್ಲ ರಾಯರ ಭಕ್ತರಿಗೆ ಹಾಗೂ ಜಪಾಲಯದ ಆತ್ಮೀಯ ವೀಕ್ಷಕರಿಗೆ ಪ್ರಪ್ರಥಮವಾಗಿ ನಾನು ಶರಣು ಶರಣಾರ್ಥಿ ಮಾಡ್ತೇನೆ, ನಮಸ್ಕಾರ ಮಾಡ್ತೇನೆ. ನಮ್ಮ ಮಧು ಅವರು ನನಗೆ ಆತ್ಮೀಯವಾದ ಪ್ರಿಯ ಆತ್ಮೀಯ ಅಂತ ಹೇಳ್ಬೋದು, ಬಹಳ ಹತ್ತಿರವಾದಂಥ ವ್ಯಕ್ತಿ. ಅವರ ಸೇವೆ, ಅವರ ನಿಷ್ಠೆ, ಅವರ ಸಾಧನೆ, ಅವರ ಸಮಾಜಕ್ಕೆ ಈ ಜಪಾಲಯದ ಮೂಲಕ ಒಂದು ನಿರಂತರವಾದ ಸೇವೆ ಮಾಡ್ತಿರೋದು ನೋಡಿ ನನಗೆ ಭಾಳ ಖುಷಿ ಅನಿಸಿ ಆಯಿತು ಬನ್ನಿ ಅಂತ ನಾನು ಸಂದರ್ಶನಕ್ಕೆ ಒಪ್ಕೊಂಡಿದ್ದೀನಿ. ಮಧು, ನೀವು ಕೇಳಿದ್ರಿ ಅಧ್ಯಾತ್ಮ ಅಂದರೆ ಏನು ಅಂತ. ಅಧ್ಯಾತ್ಮ ಅಂತಂದರೆ ಅದರಲ್ಲೇ ಉತ್ತರ ಇದೆ, ಪ್ರತಿ ಪ್ರಶ್ನೆಯಲ್ಲಿ ಉತ್ತರವೂ ಅಡಗಿರ್ತದೆ, ನಾವು ನೋಡ್ಬೇಕಷ್ಟೇ.
ಹೌದು.
ಅಧ್ಯಾತ್ಮ ಅಂತಂದರೆ ಅದರಲ್ಲಿ ಆತ್ಮ ಅನ್ನೋದು ಇದೆಯಲ್ಲ, ಆತ್ಮಕ್ಕೆ ಆದ್ಯತೆ ಕೊಡುವುದೇ ಅಧ್ಯಾತ್ಮ.
ಇದೆ. ಆಧ್ಯಾತ್ಮ,
ಆತ್ಮನ ಅಧ್ಯಯನವೇ ಅಧ್ಯಾತ್ಮ.
ಅಧ್ಯಯನ.
ಆದ್ಯತೆ ಕೊಟ್ಟರೆ ಆಧ್ಯಾತ್ಮ ಆಗ್ತದೆ, ಅಧ್ಯಯನ ಮಾಡಿದ್ರೆ ಅಧ್ಯಾತ್ಮ ಆಗ್ತದೆ, ಎರಡೂ ಸರಿ ಇದೆ.
ಹೌದು.
ಅಂದರೆ ಸೆಲ್ಫ್ ಸ್ಟಡಿ, ನಿನ್ನ ಬಗ್ಗೆ ತಿಳ್ಕೊಳ್ಳೋದು, ಪ್ರಪಂಚದ ಬಗ್ಗೆ ನಿನಗೆ ನೀನು ಶಾಲೆಯಲ್ಲಿ ಏನು ಹೇಳ್ಕೊಟ್ರು, ವಿಜ್ಞಾನ ಹೇಳ್ಕೊಟ್ರು, ಸಮಾಜಶಾಸ್ತ್ರ ಹೇಳ್ಕೊಟ್ರು, ಗಣಿತ ಹೇಳ್ಕೊಟ್ರು, ಬದುಕೋಕ್ಕೆ ಹೊಟ್ಟೆಪಾಡಿಗೆ ಒಂದಷ್ಟು ವಿದ್ಯೆಯನ್ನು ಹೇಳ್ಕೊಟ್ರು.
ಹೇಳ್ಕೊಳ್ಬೇಕು ಅಂತ.
ಆದರೆ ಇವುಗಳಿಂದ ಗಳಿಸಿದಂಥ ಮನುಷ್ಯ ಜ್ಞಾನಾರ್ಜನೆ ಮಾಡ್ದ, ಸ್ಕೂಲಲ್ಲಿ ಧನಾರ್ಜನೆ ಮಾಡ್ದ, ಅದರಿಂದ ನೆಮ್ಮದಿಯಾಗಿದ್ದಾನ ಅಂತಂದರೆ ಇಲ್ಲ. ಇವತ್ತು ಕೂಡ ಸುಖ, ಶಾಂತಿ, ನೆಮ್ಮದಿ ಇವುಗಳನ್ನು ಅರಸ್ತಿದ್ದಾನೆ.
ಹೌದು.
ಹಾಗಾದ್ರೆ ಎಲ್ಲಿದೆ ಸುಖ, ಶಾಂತಿ, ನೆಮ್ಮದಿಗಳನ್ನು? ಮಾಲಲ್ಲಿ ಹೋಗ್ಬಿಟ್ಟು ನಾವು ಕೊಂಡ್ಕೊಂಡು ಬರೋಕ್ಕಾಗತ್ತೆಯೇ?
ಇಲ್ಲ,
ಅದು ಯಾರಾದರೂ ಕೊಡಲೇ ಆಗುತ್ತದೆ?
ಇಲ್ಲ,
ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ನೆಮ್ಮದಿಯನ್ನು ಕೊಡೋಕ್ಕಾಗ್ತದೆ?
ಸಾಧ್ಯ ಇಲ್ಲ.
ಅವನಲ್ಲೇ ಕಂಡುಕೊಳ್ಬೇಕು. ಶಾಂತಿ ಅವನಲ್ಲೇ ಇದೆ, ಸುಖ ಅವನಲ್ಲೇ ಇದೆ, ಆನಂದ ಅವನಲ್ಲಿದೆ, ದುಃಖನೂ ಅವನಲ್ಲೇ ಇದೆ, ನೆಮ್ಮದಿ ಅವನಲ್ಲಿದೆ. ಆದರೆ ಎಲ್ಲ ಕಡೆ ಹುಡುಕ್ತಿದ್ದಾನೆ.
ಆ ಹೊರಗಿನ ಹುಡುಕಾಟವನ್ನು ನಿಲ್ಲಿಸಿ ಆ ಒಳಗಿನ ಅನ್ವೇಷಣೆ ಮಾಡ್ತಕ್ಕಂಥ ಒಂದು ಪಯಣವೇ ಅಧ್ಯಾತ್ಮ ಸಾಧನೆ. ಸಿಂಪಲ್.
ಹೌದು. ಮತ್ತೆ ದೇವರು ಎಲ್ಲ ಕಡೆ ಇದ್ದಾನೆ, ಆದ್ರೂ ಕೂಡ ನಾವು ಎಲ್ಲೆಲ್ಲ ಹುಡುಕ್ತಾ ಇರ್ತೀವಿ, ತೀರ್ಥಕ್ಷೇತ್ರ ಹೋಗ್ತೀವಿ. ಆದ್ರೂ ಕೂಡ ತೀರ್ಥಕ್ಷೇತ್ರ ಹೋಗೋದು ಒಂದು ಮನಸ್ಸಿನ ನೆಮ್ಮದಿ ಅನ್ಕೋಬೋದು. ಆದ್ರೂ ಕೂಡ ಈ ಒಂದು ಭಗವಂತನಲ್ಲಿ ತಲ್ಲೀನನಾಗೋಕೆ ಒಂದು ಒಂದು ಮಾರ್ಗ ಅಂದ್ರೆ ಜಪ ಅನ್ನಬಹುದು.
ಭಗವಂತನನ್ನ ಅನುಭವಕ್ಕೆ ತಂದ್ಕೊಳ್ಳೋದಕ್ಕೆ ಸಾಕ್ಷಾತ್ಕಾರನ ಹೇಳ್ತಾ ಇಲ್ಲ.
ಹ್ಮ್.
ಈ ಸಾಕ್ಷಾತ್ಕಾರ ಅನ್ನೋ ವರ್ಡೇ ರಾಂಗ್ ಅದು.
ಹಾ.
ನೋಡಿ, ನಿನಗೆ ರಾಘವೇಂದ್ರ ಸ್ವಾಮಿಗಳು ಪೂಜ್ಯರು, ನೀನು ಜಪ ಮಾಡಿದ್ರೆ ನಿಂಗೆ ರಾಘವೇಂದ್ರ ಸ್ವಾಮಿಗಳು ಮಾತ್ರ ಕಾಣಲಿಕ್ಕೆ ಸಾಧ್ಯ, ಜೀಸಸ್ ಕಾಣಲಿಕ್ಕೆ ಸಾಧ್ಯ ಇದೆಯಾ?
ಹೌದು. ಹೌದು. ಇಲ್ಲ.
ಇಲ್ಲ.
ಹ್ಮ್.
ಆದರೆ ಜೀಸಸ್ ಅನುಯಾಯಿಗಳಿಗೆ ಜೀಸಸ್ ಮಾತ್ರ ಕಾಣಲಿಕ್ಕೆ ಸಾಧ್ಯ ಇದೆ.
ಹೌದು.
ಹಾಗಾಗಿ ಇಲ್ಲಿ ದ್ವಂದ್ವ ಇದೆ.
ಹಾ.
ಭಗವಂತನಿಗೆ ಯಾವುದೇ ಆಕಾರ ಇಲ್ಲ ಅಂತ ಕೃಷ್ಣ ಹೇಳ್ತಾನೆ.
ಹ್ಮ್.
ಅಂದರೆ ಭಗವಂತನ ಸ್ವರೂಪವನ್ನು ಹೇಳ್ತಾನೆ.
ಹ್ಮ್.
ಅಣೋರಣೀಯಾನ್ ಮಹತೋ ಮಹಿಯಾನ್ ಅಂತ,
ಹ್ಮ್.
ಅಥವಾ ಅಣುರೇಣು ತೃಣಕಾಷ್ಟ ಸ್ಥಾವರ ಜಂಗಮವಾದಿ ಸಂವಾಸಿನಿ ಅಂತ ಹೇಳ್ತಾನೆ.
ಹಾ ಹಾ ಹಾ.
ನೀವು ಹೇಳಿದ್ರೆ ದೇವರು ಎಲ್ಲ ಸರ್ವಾಂತರ ಯಾಮಿನ್, ಸರ್ವ ಅಂದ್ರೆ ಎಲ್ಲ, ಅಂತರಂದ್ರೆ ಎಲ್ಲದರೊಳಗಡೆ, ಯಾಮಿನ್ ಅಂದ್ರೆ ಇನ್ಡ್ವೆಲ್ಲರ್, ಇರುವವನು.
ಸರ್ವಂತರ. ಎಲ್ಲ. ಹಾ. ಹೌದು.
ಅಣುವಿನಲ್ಲಿದ್ದಾನೆ, ರೇಣುವಿನಲ್ಲಿದ್ದಾನೆ ಅನ್ನೋದನ್ನ, ಅಣು ಅಂದ್ರೆ ಆಟಮ್, ರೇಣು ಅಂದ್ರೆ ಸಬ್ಯಾಟಮಿಕ್ ಪಾರ್ಟಿಕಲ್, ಪರಮಾಣುನೇ ಸಣ್ಣ ಕಣ.
ಹಾ ಹಾ. ಹೌದು.
ಅದನ್ನು ಸ್ಫೋಟ ಮಾಡಿದ್ರೆ ಕೊಸೆಟ್ರಾನ್ಸ್, ಪೊಸೆಟ್ರಾನ್ಸ್ ಇತ್ಯಾದಿಗಳು ನೂರಾರು ಬರ್ತವೆ.
ಹೌದು.
ಅಂಥದ್ರಲ್ಲಿ ಒಂದು ಕಣ ದೇವಕಣ ಅಂತ ಬೋಸಾನ್ ಥಿಯರಿ ಹೇಳುತ್ತೆ.
ಹಾ.
ಜಿನೇವಾದಲ್ಲಿ ಅದನ್ನ ಪ್ರಯೋಗ ಮಾಡಿ ನೋಡಿದ್ರು, ದೇವಕಣ, ಗಾಡ್ ಪಾರ್ಟಿಕಲ್ ಅಂತ.
ಹಾ. ಹೌದು.
ಅಂದ್ರೆ ಪರಮಾಣುವಿನ ಒಳಗಡೆ ಕೂಡ ಉಪಪರಮಾಣು ರೂಪದಲ್ಲಿ ಕೂಡ ದೇವರಿದ್ದಾನೆ ಅಂತ ಆಯ್ತು.
ಹೌದು.
ಹಾಗಾದ್ರೆ ನಾವು ಯಾವುದೋ ಒಂದು ಸ್ಥಳಕ್ಕೆ ಹೋಗ್ಬಿಟ್ಟು ದೇವರು ಇಲ್ಲೇ ಇದ್ದಾನೆ ಅಂತ ನಂಬುವುದು ಅದವರ ನಂಬಿಕೆಯೇ ಹೊರತು it is not universal truth.
ಹ್ಮ್. ಮತ್ತೆ ನಮ್ಮ ಗುರುವಿನ ಬಗ್ಗೆ ಬಂದಾಗ ಗುರು ಎಂದರೆ ಯಾರು ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಗುರುಗಳು ಆಯ್ಕೆ ಮಾಡ್ಕೊಂತಾರೋ ಶಿಷ್ಯರಿಗೆ, ಶಿಷ್ಯರು ಗುರುವಿನ ಆಯ್ಕೆ ಮಾಡ್ಕೊಂತಾರೋ ಅನ್ನೋದು ಗೊಂದಲ.
ಯಾವಾಗಲೂ ಕೂಡ
ಹ್ಮ್.
ಗುರುವಿನ ಆಯ್ಕೆ ಶಿಷ್ಯಂದೇ ಹೊರತು ಶಿಷ್ಯನ ಆಯ್ಕೆ ಗುರು ದೇವತ್ವ ಆಗಿರೋದಿಲ್ಲ.
ಹ್ಮ್. ಹಾ.
ಆದರೆ ಇವನ ಆಯ್ಕೆ ಮಾಡಿಕೊಂಡು ಗುರು ಹತ್ರ ಹೋದಾಗ ಅವನು ಇವನು ಸಮರ್ಥನ, ಇವನು ಯೋಗ್ಯನ ಅಂತ ಟೆಸ್ಟ್ ಮಾಡ್ತಾನೆ.
ಹ್ಮ್. ಸರಿ.
ಎಲ್ಲ ಕಲ್ಲಿನಲ್ಲಿಯೂ ಒಂದು ಶಿಲ್ಪ ಆಗೋದಿಲ್ಲ.
ಹ್ಮ್. ಹ್ಮ್.
ಕೆಲವು ತಡ್ಕೊಳ್ತವೆ, ಕೆಲವು ಒಡೆದೋಗ್ತವೆ.
ಸತ್ಯ.
ಅದಕ್ಕೆ ಕೃಷ್ಣ ಶಿಲೆ ಬೇಕು ವಿಗ್ರಹ ಮಾಡಬೇಕಾದ್ರೆ, ಹೌದಲ್ಲ?
ಹೌದು. ಹ್ಮ್.
ಕಪ್ಪು ಶಿಲೆ ಬೇಕು
ಯಾಕಂದ್ರೆ ಕೆತ್ತನೆಗಳು ಜಾಸ್ತಿ ಬೀಳ್ತಾ ಇರ್ತವೆ.
ಅಲ್ವಾ? ಹಾಗೆ ಸ್ವಾಮಿ ವಿವೇಕಾನಂದರಿಗೆ ಹೇಳ್ತಾರೆ, ನನಗೆ ದೇವರು ತೋರಿಸೋರು ಯಾರು? ರಾಮಕೃಷ್ಣ ಪರಮಹಂಸ.
ಹೌದು.
ಅಲ್ಲಿ ಹೋಗ್ಬಿಟ್ಟು ನಾನಾ ಪರೀಕ್ಷೆ ಮಾಡ್ತಾನೆ, ಸುಲಭವಾಗಿ ಒಪ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್
ಆ ರಾಮಕೃಷ್ಣರು ಕೂಡ ಇವನ ಮೇಲೆ ನಾನಾ ಪರೀಕ್ಷೆಗಳನ್ನು ಮಾಡ್ತಾರೆ.
ಹ್ಮ್
ನೋಡಿ, ರಾಮಕೃಷ್ಣ ಪರಮಹಂಸರಿಗೆ ಸಾವಿರಾರು ಜನ ಗೃಹಿ ಭಕ್ತರಿದ್ರು.
ಹ್ಮ್
ಅಂದರೆ ಮದುವೆ ಆದವರು ಭಕ್ತರಿದ್ರು.
ಹೌದು.
ಗೃಹಿ ಭಕ್ತರು ಅಂದರೆ ಸಂಸಾರಸ್ಥರು ಭಕ್ತರು.
ಹ್ಮ್
ಇವನೊಬ್ಬನೇ ಸನ್ಯಾಸಿ,
ಹ್ಮ್
ಇವನೇ ಪ್ರಧಾನವಾದನೆ ಹೊರತು ಉಳಿದವ್ರು ಯಾರು ಆಗಲಿಲ್ಲ. ಕಾರಣ ಏನಂತಂದ್ರೆ ಯೋಗ್ಯ ಶಿಷ್ಯ ಯೋಗ್ಯ ಗುರು. ಹಾಗಾದ್ರೆ ಸ್ವಾಮಿ ವಿವೇಕಾನಂದರಿಗೆ ಹೇಳಿದ್ದೆ, ಉಳಿದ ಎಲ್ಲ ಗೃಹಿ ಭಕ್ತರಿಗೆ ಹೇಳಿದ್ದು.
ಹೌದು.
ಆದರೆ ಎಲ್ಲರೂ ಯಾಕೆ ಸ್ವಾಮಿ ವಿವೇಕಾನಂದ ಅನ್ನೋ ಧ್ರುವತಾರೆ ಆಗಲಿಲ್ಲ ಅಂತಂದ್ರೆ, ಅದನ್ನ ಹೇಳಿದ್ದನ್ನ ಗ್ರಹಿಸುವ, ಧಾರಣೆ ಮಾಡಿಕೊಂಡು ಅದನ್ನು ಅನುಷ್ಠಾನ ಮಾಡುವ ಸಾಮರ್ಥ್ಯ ಇರಬೇಕು. ಶಿಷ್ಯನೂ ಕೂಡ ಸಾಮರ್ಥ್ಯ ಇರಬೇಕು.
ಹೌದು.
ಶಂಕರಾಚಾರ್ಯರು ಕೂಡ ಎಷ್ಟೋ ಸಾವಿರಾರು ಜನ ಶಿಷ್ಯರಿದ್ರು ಕೂಡ
ಹೌದು. ಹ್ಮ್
ಪದ್ಮಪಾದರೆ ಯಾಕೆ ಮೇರುವಾದರು?
ಹಾಂ,
ಹೀಗೆ ಎಲ್ಲ ಗುರು ಶಿಷ್ಯರ ಪರಂಪರೆಯಲ್ಲಿ ಯಾರೋ ಒಬ್ಬರು ಮೇರು ಆಗ್ತಾರೆ.
ಖಂಡಿತ.
ಹಾಗೆ ಸಾಂದೀಪನಿಗೆ ಸಾವಿರಾರು ಜನ ಶಿಷ್ಯರಿದ್ರು ಕೂಡ ಕೃಷ್ಣ ಮೇರು ಆದ.
ಅದರಲ್ಲಿ ಎಲ್ಲರಿಗೂ ಸಮಾನ.
ಒಂದು ಕ್ಲಾಸಲ್ಲಿ ಉಪಾಧ್ಯಾಯ 40 ಜನ ವಿದ್ಯಾರ್ಥಿಗಳಿಗೆ ಒಂದೇ ಬೋಧನೆ ಮಾಡ್ತಾರೆ.
ಹ್ಮ್ ಬೋಧನೆ ಮಾಡ್ತಾರೆ.
ಯಾಕೆ ಕೆಲವರು ರ್ಯಾಂಕ್ ಬರ್ತಾರೆ, ಕೆಲವರು first class, second class, fail.
ಅವರ ಒಂದು ಆಸಕ್ತಿ.
ಫೇಲ್ ಆದವರಿಗೆ ಬೇರೆ ಪಾಠ ಹೇಳಲಿಲ್ಲ.
ಹಾಂ,
ಅಂದರೆ ನಿನ್ನೊಳಗಡೆ ಒಂದಷ್ಟು ಸಂಸ್ಕಾರ ಇದ್ದರೆ ಮಾತ್ರ ಗುರು ಹೇಳಿದ್ದು ನಿನ್ನೊಳಗಡೆ ಹೋಗಿ ಕೆಲಸ ಮಾಡುತ್ತೆ ಅಂತ ಆಯ್ತು.
ಹೌದು.
ಅಂದರೆ ಮ್ಯಾಗ್ನೆಟ್ ಇರಬೇಕು,
ಹ್ಮ್
ಆಲಿಸುವ, ಶ್ರವಣಿಸುವ, ಮನನ ಮಾಡಿಕೊಳ್ಳುವ, ಮನನ ಮಾಡಿಕೊಂಡದ್ದನ್ನು ನಿಧಿಧ್ಯಾಸ ಅನುಷ್ಠಾನಕ್ಕೆ ತರ್ತಕ್ಕಂಥ ಈ ಪ್ರಾಮಾಣಿಕ ಪ್ರಯತ್ನ ಇದ್ದರೆ ಶ್ರದ್ಧಾವಾನ್ ಲಭತೆ ಜ್ಞಾನಂ.
ಹಾಂ, ಸರಿ, ಹಾಂ ಹಾಂ ಹಾಂ. ನಮ್ಮ ಇಂದು ಈ ಸಮಾಜಕ್ಕೆ ಒಂದು ಪಿಡುಗು ಅಂದ್ರೆ, ನಮ್ಮ ಸ್ವಯಂ ಉದ್ಧಾರಕ್ಕೆ ಒಂದು ಪಿಡುಗಾಗುತ್ತೆ ಅಂದ್ರೆ, ಒಂದು ಅಡೆ ಆಗುತ್ತೆ ಅಂದ್ರೆ ಈ ಜಾತಿ, ಮತ, ಧರ್ಮ, ವರ್ಣ ಹೋಗಿದೆ. ಅಂದ್ರೆ ಇದರಿಂದ ಆಚೆ ಬಂದ್ರೆ ಮಾತ್ರ ನಾವು ಉದ್ಧಾರ ಆಗ್ತೀವಿ ಅನ್ನೋದು ಒಂದು ಸತ್ಯ ಕಂಡ್ಕೊಳ್ಳೇಬೇಕು. ಅದ್ರ ಬಗ್ಗೆ ಹೇಳೋದು.
ನೋಡಿ, ಯಾವುದೇ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಕೀಟಗಳಿಗೆ, ಈವನ್ ಅಮೀಬಾ, ಬ್ಯಾಕ್ಟೀರಿಯಾ ಇಂಥವು ಕೂಡ ಈ ಗಡಿ, ಜಾತಿ, ಭೇದ, ಕುಲ, ಮತ ಇದ್ಯಾವುದಿಲ್ಲ.
ಹ್ಮ್ ಹ್ಮ್ ಸರಿ.
ಮನುಷ್ಯನಿಗೆ ಮಾತ್ರ ಇದೆ.
ಹ್ಮ್
ಯಾಕಂದರೆ ಮನುಷ್ಯನಿಗಿರ್ತಕ್ಕಂಥ ಒಂದು ದೊಡ್ಡ ವ್ಯಾಧಿ ಅಂತಂದರೆ ಅದು ಕುಲವ್ಯಾಧಿ.
ಹ್ಮ್
ನೋಡಿ, ಪ್ರತಿ ಒಂದು ಜೀವಿ ಪಂಚಭೂತಗಳಿಂದಲೇ ಆಗಿರೋದು.
ಹ್ಮ್ ಸತ್ಯ.
ಅಂದರೆ ಪೃಥ್ವಿ, ಅಪ್ಪು, ತೇಜಸ್ಸು, ವಾಯು, ಆಕಾಶ, 5 ಭೂತಗಳಿಂದ.
ಹ್ಮ್ ಹ್ಮ್
ನಿನ್ನ ಶರೀರ 6ನೇ ಭೂತದಿಂದ ಆಗಿದೆಯಾ?
ಇಲ್ಲ
ನನ್ನ ಶರೀರ 7ನೇ ಭೂತದಿಂದ ಆಗಿದೆಯಾ?
ಇಲ್ಲ.
ಇಲ್ಲ. ಹಾಗಾದರೆ ಪಂಚಭೂತಗಳಿಗೆ ಜಾತಿ, ಕುಲ, ಮತ ಇದೆಯಾ?
ಹ್ಮ್ ಹ್ಮ್
ನೀರು ಯಾವ ಜಾತಿ, ಗಾಳಿ ಯಾವ ಜಾತಿ, ಜ್ಯೋತಿ ಯಾವ ಜಾತಿ, ಆಕಾಶ ಯಾವ ಜಾತಿ?
ಅದೇ ಅವರೆಲ್ಲ ಜಾತಿ ಆಗ್ತಿದ್ರೆ ನಾವು ಪಂಚಭೂತದಲ್ಲಿ ಆಗ್ತಾನೆ ಇರಲಿಲ್ಲ.
ಅದಕ್ಕೆ ಯಾರೋ ಒಂದು ಹಾಡು ಹೇಳಿದ್ದಾರೆ, ಜ್ಯೋತಿ ಯಾವ ಜಾತಿ ಎಮ್ಮ ಜಗದೀಶ್ವರಿ. ಒಂದ್ ವೇಳೆ ಜ್ಯೋತಿಗೆ ಜಾತಿ ಇದ್ದಿದ್ರೆ
ಹ್ಮ್
ಕುಲಹೀನನ ಮನೆಯಲ್ಲಿ ಅದು ಮಂಕಾಗಿ ಬೆಳಗಬೇಕಾಗಿತ್ತು, ಅಥವಾ ಉಚ್ಚ ಜಾತಿಯಲ್ಲಿ ಅದು ತುಂಬಾ ಬ್ರೈಟ್ ಆಗಿ ಬೆಳಬೇಕಾಗಿತ್ತು.
ಹ್ಮ್ ಇಲ್ಲ, ಬೆಳಗ್ಲೇಬಾರ್ದು. ಹಾ.
ಅದಕ್ಕಿಲ್ಲದ ಭೇದ ಭಾವ, ಬೆಳಕಿಗಿಲ್ಲದ ಭೇದ ಭಾವ, ಸೂರ್ಯ ಚಂದ್ರರಿಗಿಲ್ಲದ ಭೇದ ಭಾವ
ಹ್ಮ್ ಹ್ಮ್
ನಮಗೆ ಯಾಕೆ ಅಂತಂದ್ರೆ ನಾವು ಮಾಡ್ಕೊಂಡಿದ್ದು ನಮ್ಮ ಕರ್ಮ ಸ್ವಯಾರ್ಜಿತ.
ಖಂಡಿತ.
ಹಾಗಾಗಿ ಅದರಿಂದನೇ ನಾವು ಸಫರ್ ಆಗ್ತಾ ಇದ್ದೀವಿ. ಇವತ್ತು ಜಗತ್ತು ಮುಂದೆ ಒಂದು ದಿವಸ ಸಂಪೂರ್ಣವಾಗಿ ಅಣುದಾಳಿಗೊಳಗಾಗಿ ನಾಶ ಆಗ್ತದೆ ಅಂದರೆ ಅದು ಗಡಿ ಪ್ರಾಂತ್ಯ ಭಾಷೆಗಳಿಂದಾಗಿ ಅಲ್ಲ, ಅದು ಕುಲ, ಮತ, ಜಾತಿ ಇವುಗಳಿಂದ ನಾಶ ಆಗ್ತದೆ.
ಹ್ಮ್ ಹ್ಮ್
ಇಸ್ರೇಲ್ಗೂ ಇರಾನ್ಗೆ ಯಾಕೆ ಆಗಿ ಬರುವುದಿಲ್ಲ ಅಂತಂದರೆ ಅವರು ಯಹೂದಿಗಳು, ಇವರು ಶಿಯಾಗಳು.
ಹ್ಮ್
ನಮಗೂ ಪಾಕಿಸ್ತಾನಕ್ಕೆ ಏನು ವೈರತ್ವ, ಅವರು ಇಸ್ಲಾಂ ಅವರು, ನಾವು ಹಿಂದೂಗಳು, ಇಷ್ಟ ತಾನೇ ಇರೋದು.
ಹ್ಮ್
ಎಲ್ಲ ಯುದ್ಧಗಳು ಜಾತಿ ಆಧಾರಿತವಾಗಿ ಆಗ್ತಾ ಇದೆ ಅನ್ಫಾರ್ಚುನೇಟ್ಲಿ.
ಹೌದು. ಹೌದು.
ಮುಂದೊಂದು ದಿವಸ ಮಾನವ ಕುಲ ಈ ಭೂಮಿ ಮೇಲಿಂದ ಅಳಿದು ಹೋಗುವ ಸಾಧ್ಯತೆ ಯಾವುದರಿಂದ ಇದೆ ಅಂತಂದರೆ ಈ ಧರ್ಮ, ಜಾತಿ, ಕುಲ, ಮತಗಳಿಗೆ ಇದೆ.
ಅದರಿಂದ ಅಂತ್ಯ ಆಗೋದು ಕೂಡ ಸಾಧ್ಯ.
ಇದು ಮನುಕುಲಕ್ಕೆ ಇರ್ತಕ್ಕಂಥ ದೊಡ್ಡ ಕ್ಯಾನ್ಸರ್ ಅಂತ ನಾನಾದರೂ ಹೇಳ್ತೇನೆ. ಇದಕ್ಕೆ ಮದ್ದಿಲ್ಲ ಅನ್ಫಾರ್ಚುನೇಟ್ಲಿ.
ಖಂಡಿತ. ಅದೇ ನಾವಾಗಿ ಅರಿತುಕೊಂಡು ಸರಿ ಮಾಡಿಕೊಂಡ್ರೆ
ಪ್ರತಿಯೊಬ್ಬನು ಎಚ್ಚೆತ್ಕೊಂಡು ಜಾಗೃತರಾಗಿ ಯೂನಿವರ್ಸಲ್ ಅಂದರೆ ನಾವೆಲ್ಲ ಅಂದರೆ ವಸುದೈವ ಕುಟುಂಬಕಂ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹಾ.
ಯೂನಿವರ್ಸಲ್, ನಮ್ಗೆ ಯಾವುದು ಭೇದ ಭಾವ ಇಲ್ಲ ಅಂದಾಗ ಈ ದೇಶ ಅನ್ನೋದು ಇರೋದಿಲ್ಲ, ಪ್ರಾಂತ್ಯ ಅನ್ನೋದು ಇರೋದಿಲ್ಲ, ಗಡಿ ಭಾಷೆ ಎಲ್ಲ ಹೋಗ್ತದೆ, ಅಳಿತದೆ.
ಹ್ಮ್ ಹ್ಮ್ ಹೌದು. ಇನ್ನೊಂದು ಮಾತಿದೆ, ಅಂದ್ರೆ ದೈವ ಮುನಿದ್ರು ಕೂಡ ಗುರು ಮುನಿಬೇಡ್ದು.
ನೋಡಿ, ನಿನಗೆ ದೈವ ಇದೆ ಅಂತ ಹೇಳಿದ್ದವರು ಯಾರು?
ಗುರುನೇ, ಗುರುಗಳೇ ಇರ್ತಾರೆ.
ದೇವರೇ ಬಂದು ಹೇಳಿದ್ರೆ ಗುರುಗಳು ಹೇಳಿದ್ರು, ಹೌದಾ?
ಹೌದು.
ಹಾಗಾಗಿ ಹರ ಮುನಿದರೆ ಗುರು ಕಾಯುವ ಅಂತ ಹೇಳಿ ಗುರು ಕರುಣಾಮಯಿ.
ಹ್ಮ್ ಹಾ.
ನಾವು ಅನ್ಫಾರ್ಚುನೇಟ್ಲಿ ಗುರು ಅಂದರೆ ಒಂದು ವ್ಯಕ್ತಿಗೆ ಗುರು ಅಂತ ಹೇಳ್ತೀವಿ.
ಹೌದು.
ಅಲ್ಲ, ಒಂದು ವ್ಯಕ್ತಿ ಅನ್ನೋದು ಗುರು ಅಲ್ಲ.
ಹ್ಮ್ ಹ್ಮ್
ಗುರು ಅನ್ನೋದು ಒಂದು ತತ್ವ.
ಹ್ಮ್
It's a bigger than bigger, ಎಲ್ಲಕ್ಕಿಂತ ದೊಡ್ಡದು, ಎಲ್ಲಕ್ಕಿಂತ ಮಹತ್ತರವಾದ್ದು.
ಹ್ಮ್ ಸರಿ. ಹಾ.
ನಗುರೋರಧಿಕಂ ಅಂತಾರೆ.
ಹ್ಮ್
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮ. ಅಂದರೆ ಗುರು ಎಲ್ಲಕ್ಕಿಂತ, ತ್ರಿಮೂರ್ತಿಗಿಂತ ದೊಡ್ಡವನು.
ಹಾ.
ಅವನ ರೂಪ ಇದೆಯಾ? ಇಲ್ಲ.
ಇಲ್ಲ.
ನಿರಾಕಾರ, ನಿರ್ವಿಕಲ್ಪ, ನಿರ್ಗುಣ, ನಿರಂಜನ, ನಿರಾಮಯ
ಹ್ಮ್
ಅವನು.
ಹೌದು.
ನಮ್ಮ ಹಿಂದಿನವರು ಗುರು ಅಂದರೆ ಬಹಳ ದೊಡ್ಡದ್ದು, ಬಹಳ ಮಹತ್ತರವಾದ್ದು ಅಂತ ನೆನ್ಪಿಟ್ಕೊಳ್ಳೋದಕ್ಕೆ ಬಹಳ ದೊಡ್ಡ ಗ್ರಹಕ್ಕೆ ಗುರುಗ್ರಹ ಅಂತ ಹೆಸರಿಟ್ರು.
ಹಾ. ಹೌದು.
ಸಣ್ಣ ಗ್ರಹಕ್ಕೆ ಇರಲಿಲ್ಲ.
ಹಾ.
ಅಂದರೆ ಗುರು ಅಂದರೆ ಸಣ್ಣದಲ್ಲ, ಅದು ದೊಡ್ಡದು, ಎಲ್ಲಕ್ಕಿಂತ ದೊಡ್ಡದು, ಅದು ಕೃಪಾದೃಷ್ಟಿ ಬೀರ್ತಕ್ಕಂಥದ್ದು, ಅದು ಕರುಣಾಮಯಿ.
ಹಾ. ದೊಡ್ಡದು. ಹ್ಮ್ ಹೌದು.
ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಗುರು ಅನ್ನೋದು ವ್ಯಕ್ತಿ ಅದು. ಯಾವನು ಆ ತತ್ವವನ್ನು ಅರಿತು ಅಳವಡಿಸಿಕೊಂಡು ಅದನ್ನು ಪಾಲಿಸ್ತಾನೋ ಅವನೇ ಗುರು.
ಅಳವಡಿಸ್ಕೊಂಡು ಈ ಗುರು ಸ್ಮರಣೆಯಿಂದ ಆಗುವಂತಹ ಲಾಭ.
ನೋಡಿ, ಗುರು ಅನ್ನೋನು ಒಂದು ಕೈಮರ ಇದ್ದ ಹಾಗೆ, ಸೈನ್ ಬೋರ್ಡ್ ಅಂತಾರೆ.
ಹಾಂ ಹಾಂ
ಈ ಕೈಮರ ಏನು ಮಾಡುತ್ತೆ? ರೆಕ್ಕೆ ಮರ ಅಂತಾರೆ ಅದಕ್ಕೆ.
ಹೌದು.
ಹೀಗಿರ್ತಾವಲ್ಲ, ಬೆಂಗಳೂರು 80 ಕಿಲೋಮೀಟ್ರ್, ತುಮಕೂರು 125 ಹಾಕಿರ್ತಾರಲ್ಲ ಬೋರ್ಡ್.
ಹಾಂ ಹಾಂ ದಾರಿ ತೋರ್ಸೋದಂತೂ. ಹ್ಞೂ
ಈಗ ಇಮ್ಯಾಜಿನ್ ಮಾಡ್ಕೋ, ಆ ಕೈಮರಕ್ಕೆ ಪೂಜೆ ಮಾಡೋದ್ರಿಂದ ನೀನು ಬೆಂಗಳೂರು ತಲುಪ್ತೀಯೋ, ಅದು ತೋರಿಸಿದ ದಾರಿಯಲ್ಲಿ ನಡೆದ್ರೆ ನೀನು ಬೆಂಗಳೂರು ತಲುಪ್ತೀಯ.
ಹ್ಞೂ
ಈ ಕೈಮರಕ್ಕೆ ಅಯ್ಯೋ ತುಮಕೂರು ಈ ಕಡೆ ಇದೆ ಅಂತ ಹೇಳ್ತು ಅಂತೇಳಿ ಪೂಜೆ ಮಾಡ್ಕೊಂಡು ಅಲ್ಲೇ ಇದ್ರೆ ನೀನು ತುಮಕೂರು ತಲುಪ್ತೀಯೋ, ಅಥವಾ ಆ ದಿಕ್ಕಿನಲ್ಲಿ ನಡೆದ್ರೆ ನೀನು ತುಮಕೂರು ತಲುಪ್ತೀಯೋ?
ಹಾಂ ಓಕೆ, ದಿಕ್ಕಿನಲ್ಲಿ ನಡೆದು
ಹಾಗಾದ್ರೆ ಗುರು ಇಲ್ಲಿ ಸೈನ್ ಬೋರ್ಡು ಏನಾದ? ಮಾರ್ಗದರ್ಶಕ. ಅರ್ಥ ಆಗ್ತಾ ಇದೆಯಾ?
ಹ್ಞೂ
ಅವನು ನಿನ್ ಕೃತಜ್ಞನಾಗಿರೋ ಪರವಾಗಿಲ್ಲ, ಕೃತಜ್ಞತೆ ತೋರು.
ಹಾಂ ಹ್ಞೂ
ಆದರೆ ಅವನು ತೋರಿದ ದಾರಿಯಲ್ಲಿ ನಡಿಲಿಲ್ಲ ಅಂತಂದ್ರೆ ನೀನು ಗುರುವಿಗೆ ಮಾಡುವ ದ್ರೋಹ, ಅವಮಾನ ಆಗ್ತದೆ.
ಸರಿಯಾ. ಅವಮಾನ ಒಂದು, ನಾವು ಸರಿಯಾಗಿ ಗುರಿ ಸೇರಲ್ಲ ಅನ್ನೋದು.
ಫಸ್ಟ್ ಆಫ್ ಆಲ್ ಗುರು ಶಿಷ್ಯ ಯಾರು ಅಂತಂದ್ರೆ, ಗುರು ಅಂತಂದ್ರೆ ಅಜ್ಞಾನವನ್ನು ತೊಲಗಿಸುವವನು.
ಹಾಂ ಹಾಂ
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕ. ಅಜ್ಞಾನಾಂಬುದಿಯಲ್ಲಿ ಮುಳುಗುತ್ತಿರುವವನ್ನ ಸುಜ್ಞಾನಾಂಬುದಿಯಲ್ಲಿ ತೇಲಿಸುವಂತೆ ಮಾಡ್ತಕ್ಕಂಥವನೇ ಗುರು.
ಹೌದು.
ಭವಿಯನ್ನ ಅನುಭವಿಯಾಗಿ ಮಾಡ್ತಕ್ಕಂಥವನೇ ಗುರು. ಭವಿ, ಎಲ್ಲರೂ ಭವಿಗಳೇ, ಭವದಲ್ಲಿ ಬದುಕುವವರೆಲ್ಲ ಭವಿಗಳೇ.
ಹಾಂ ಹಾಂ
ಆದರೆ ಈ ಭವಿಗಳು ಬವಣೆಯನ್ನು ಅನುಭವಿಸ್ತಿರ್ತಾರೆ. ಬವಣೆ ಅಂದರೆ ಹಲವಾರು ರೀತಿಯ ಸಮಸ್ಯೆಗಳು. ಯಾರಿಗಿಲ್ಲ ಬವಣೆ?
ಎಲ್ಲರಿಗೂ ಇದೆ.
ಹಾಂ, ಭವಿ ಅಂದಮೇಲೆ ಬವಣೆ ಇರ್ತದೆ.
ಹೌದು.
ಆ ಭವಿಗಳ ಬವಣೆಯನ್ನು ತೊಲಗಿಸುವವನೇ ಗುರು.
ಹೌದು.
ನಿನ್ನೊಳಗಡೆ ಒಂದು ಸುಜ್ಞಾನಾಂಬುದಿ ಇದೆ, ನಿನ್ನೊಳಗಡೆ ಒಂದು ಆನಂದ ಸಾಗರವಿದೆ, ಅದರಲ್ಲಿ ವಿಹರಿಸು, ಅದರಲ್ಲಿ ಈಜು.
ಹ್ಞೂ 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 ಹೌದು.
ನೀನೇನು ಹೊರಗಡೆ ಹುಡುಕ್ತಿದ್ಯೋ ಅದೆಲ್ಲವೂ ನಿನ್ನಲ್ಲೇ ಇದೆ, ನಿನ್ನ ಆಂತರ್ಯದಲ್ಲೇ ಇದೆ, ಒಳ ಹೋಗು ಹುಡುಕು ಅಂತ ಮಾರ್ಗದರ್ಶನ ಮಾಡುವನೇ ಗುರು.
ಹ್ಞೂ ಹೌದು. ಮತ್ತೇನೇನಪ್ಪ ಅಂದರೆ, ನೀವು ಮೊದಲೇ ಹೇಳಿದ್ರಿ ಗುರು ಅನ್ನೋದೊಂದು ರೂಪ ಇಲ್ಲ, ಮಾರ್ಗದರ್ಶನ ಒಂದು ಯಾರು ಕೊಡ್ತಾರೋ ಅವರೇ ಗುರುಗಳು ಅಂತೇಳಿ. ಒಂದಷ್ಟು ಉತ್ತರ ಕನ್ನಡ ಆಗಲಿ ದಕ್ಷಿಣ ಕನ್ನಡ ಸ್ವಲ್ಪ ಕನ್ಫ್ಯೂಸ್ ಇದೆ. ಅಲ್ಲಿ ಕೆಲವರು ದತ್ತಾತ್ರೇಯರನ್ನ, ಶ್ರೀಧರ ಸ್ವಾಮಿಗಳನ್ನ ಹಾಗೂ ರಾಘವೇಂದ್ರ ಸ್ವಾಮಿಗಳನ್ನ ಪೂಜೆ ಮಾಡ್ತಾ ಇರ್ತಾರೆ. ಕೆಲವೊಮ್ಮೊಮ್ಮೆ ಸಾಯಿಬಾಬಾವನ್ನು ಸೇರಿಸ್ಕೊಂತಾರೆ. ಅವ್ರಿಗೆ ಒಂದು ಭಯ, ನಾವೀಗ ಒಂದು ಆಚರಣೆ ಮಾಡ್ತಾ ಇದೀವಿ, ಒಬ್ಬ ಗುರುಗಳ ಆಚರಣೆ ಮಾಡ್ತಾ ಇದೀವಿ, ಪಾಲಿಸ್ತಾ ಇದೀವಿ, ಮತ್ತೆ ಅವ್ರಿಗೇನನ್ಸುತ್ತೆ, ಈ ಗುರುಗಳನ್ನು ಕೂಡ ನಾವು ಪಾಲಿಸ್ಬೇಕು ಅನ್ನೋದು ಬರುತ್ತೆ. ಅವಾಗ ಅವ್ರಿಗೆ ಭಯ, ಈ ಗುರುಗಳೇನನ್ನ ಕೋಪ ಮಾಡ್ಕೊಂತಾರ ಅಂತೇಳಿ ಭಯ ಇರುತ್ತೆ ಅಂತವ್ರಿಗೆ ಹೇಳೋದಾದ್ರೆ.
ನಾವು ಸನಾತನಿಗಳು ಅಥವಾ ಹಿಂದೂ, ಸನಾತನದಲ್ಲಿ ಏಕದೈವೋಪಾಸನೆ ಇತ್ತು.
ಹ್ಮ್ ಹೌದು.
ಯಾವಾಗ ಹಿಂದೂ ಧರ್ಮ ಅಂತ ಅದು ಕನ್ವರ್ಟ್ ಆಯಿತು, ಬಹುದೇವೋಪಾಸಕರಾದರು.
ಹ್ಮ್ ಖಂಡಿತ.
ಇಲ್ಲಿ ಒಂದು ಸಮಸ್ಯೆ, ನಮ್ಮ ದೇವರು ದೊಡ್ಡವನು, ನಮ್ಮ ದೇವರು ದೊಡ್ಡವನು ಅಂತ ಜಗಳ ಮಾಡ್ಕೊಂಡಿದ್ದೀವಿ ಹೊರತು, ನೀನು ಯಾರನ್ನಾದರೂ ಇಟ್ಕೋ ಆದರ್ಶ ಅಂತ.
ಹಾಂ ಅದೇ. ಹ್ಮ್ ಹ್ಮ್ ಹ್ಮ್
ಆದರ್ಶ ಅಷ್ಟೇ, ಬದುಕಿಗೆ ಒಬ್ಬರ ಆದರ್ಶ ಬೇಕು.
ಹೌದು.
ನೀನು ಯಾವ ಗುರುಗಳನ್ನಾದ್ರೂ ಇಟ್ಕೋ, ಆದರೆ ಆ ಗುರುನೇ ಶ್ರೇಷ್ಠ, ನೀವೆಲ್ಲರೂ ಅದನ್ನೇ ಪಾಲನೆ ಮಾಡಬೇಕು ಅಂತ ಡಂಗುರು ಹೊಡಿಬೇಡ, ಬಲವಂತ ಮಾಡಬೇಡ.
ಹ್ಮ್.
ಅವ್ರಿಗೆ ಪ್ರೀತಿ ಇದ್ರೆ, ಈಗ ರಾಯರೇನು ಡಂಗುರು ಹೊಡ್ಕೊಂಡಿದಾರ ನನ್ನ ಭಕ್ತರಾಗಿ ಅಂತ, ಕೋಟ್ಯಾಂತರ ಜನ ಶಿಷ್ಯರಿಲ್ವಾ?
ಇಲ್ಲ. ಹೌದು, ನಾವು ಶಿಷ್ಯರು ಸ್ವಲ್ಪ ಪ್ರಚಾರ ಮಾಡ್ತಾ ಇದ್ದೇವೆ.
ಹಾಗೆ
ಸೊ ರಾಯರು ಯಾವತ್ತೂ ಪ್ರಚಾರ ಮಾಡಿಲ್ಲ
ಅಲ್ವೇ? ಹಾಗೆ ಶಿರಡಿ ಬಾಬಾಗೂ ಪ್ರತಿಯೊಬ್ಬ ದೇವರು ಅವರದೇ ಆದಂಥ ಒಂದು ಭಕ್ತಗಣ ಇದೆ, ಹೌದಲ್ವಾ?
ಹೌದು ಹೌದು
ಈಗ ನಾವು ಈ ಸೋಷಿಯಲ್ ಮೀಡಿಯಾ ಭಾಷೆಯಲ್ಲಿ ಹೇಳೋದಾದರೆ ಸಬ್ಸ್ಕ್ರೈಬರ್ಸ್.
<laughs> ಹೌದು.
ಈಗ ಎಲ್ಲರೂ ಏನು ಮಾಡ್ತಾರೆ, ಧರ್ಮಗಳು ತಮ್ಮ ಅನುಯಾಯಿಗಳನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಸಬ್ಸ್ಕ್ರಿಪ್ಷನ್ಗಾಗಿ ಕುಲಾಂತರ, ಮತಾಂತರ, ಧರ್ಮಾಂತರ ಮಾಡ್ತಿದ್ದಾರೆ.
ಹಾಂ, ಸಬ್ಸ್ಕ್ರಿಪ್ಷನ್, ಫಾಲೋವರ್ಸ್.
ಇದು ತಪ್ಪು ನಾ ಹೇಳೋದು.
ಹೌದು, ಕರೆಕ್ಟ್.
ನೀನು ಯಾವುದೋ ಒಂದು ಧರ್ಮದಲ್ಲಿ ಹುಟ್ಟಿದೀಯ, ಯಾಕಂದ್ರೆ ನೀನು ಅಪ್ಲಿಕೇಶನ್ ಹಾಕೊಂಡು ಹುಟ್ಟಲಿಲ್ಲ, ಇದೇ ಧರ್ಮದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆ ಹುಟ್ಟಿದ ಧರ್ಮಕ್ಕೆ ಗೌರವಿಸು.
ಹೌದು, ನಮ್ಮ ತಂದೆ ತಾಯಿಯನ್ನ
ಆ ಸ್ವಧರ್ಮದಲ್ಲೇ ನಿಧನ ಆಗುವುದು ಶ್ರೇಯಸ್ಸು ಅಂತ ಕೃಷ್ಣ ಹೇಳ್ತಾನೆ.
ಹಾಂ
ನೀನು ಯಾವ ಧರ್ಮದಲ್ಲಿ ಹುಟ್ಟಿದೆಯೋ ಅದೇ ಧರ್ಮದ ಸತ್ರೆ ನೀನು ಆ ಧರ್ಮಕ್ಕೆ ಗೌರವ ಕೊಟ್ಟಂಗಾಗ್ತದೆ.
ಅಷ್ಟೇ. ನಾವೇನಿರ್ತೀವಿ ನಮ್ಮ ಧರ್ಮನ ಪಾಲಿಸ್ತಾ ಹೋದ್ರೆ ಸೊ ಅದರಲ್ಲೇ ನಾವು ಮುಕ್ತಿಯನ್ನು ಪಡೆದು.
ಇಲ್ಲಾಂದ್ರೆ ರಾಜಕೀಯದಲ್ಲಿ ಪಕ್ಷಾಂತರ ಮಾಡ್ತಕ್ಕಂಥ ಪಕ್ಷಾಂತರಿಗಳಿಗೂ ಈ ಧರ್ಮಾಂತರ ಮಾಡ್ತಕ್ಕಂಥ ಧರ್ಮಾಂತರಗಳಿಗೂ ಕುಲಾಂತರಗಳಿಗೂ ಏನು ವ್ಯತ್ಯಾಸ ಇದೆ?
ಹಾಂ,
ಹಣಕ್ಕಾಗಿಯೋ ಅಥವಾ ಇನ್ನೇನು ಆಮಿಷಗಳಿಗಾಗಿಯೋ ನೀನು ನಿನ್ನ ಧರ್ಮವನ್ನೇ ಬಿಡ್ತೀಯ ಅಂತಂದ್ರೆ ನಿನ್ನಷ್ಟು ಲೋಭಿ, ನಿನ್ನಷ್ಟು ಪಾಪಿ, ನಿನ್ನಷ್ಟು ಅಧರ್ಮಿ ಇನ್ಯಾರು ಇಲ್ಲ.
ಅಲ್ಲ. ಹ್ಮ್.
ನಾನು ಹೇಳೋದಿಷ್ಟೇ, ನೀನು ಇಸ್ಲಾಂ ಇದೆಯಾ ಅದನ್ನೇ ಪಾಲಿಸು, ಪ್ರೀತಿಸು.
ಕರೆಕ್ಟ್, ವ್ಯತ್ಯಾಸ ಇಲ್ಲ. ಹೌದು. ಹ್ಮ್.
ಹಿಂದೂ ಇದೆಯಾ ಅದನ್ನೇ ಪ್ರೀತಿಸು.
ಹೌದು.
ನೀನು ರಾಯರ ಭಕ್ತನಿದೆಯಾ ಅದನ್ನೇ ಪ್ರೀತಿಸು.
ಹ್ಮ್
ಹಂಗಂತ ಬೇರೆ ಗುಡಿಗೆ ಹೋಗ್ಬಿಟ್ಟು ಕೈ ಮುಗಿಬಾರ್ದು ಅಂತೇನಿಲ್ಲ.
ಹ್ಮ್
ಇದು ರೆಸ್ಪೆಕ್ಟ್ ಬೇರೆ, ಗೌರವ ಕೊಡೋದು ಬೇರೆ, ಆದರೆ ಪೂಜಿಸುವುದು ಬೇರೆ
ಹ್ಮ್ ಹ್ಮ್. ಅಂದರೆ ಬೇರೆ ಧರ್ಮವನ್ನು ದ್ವೇಷಿಸಬಾರದು, ನಮ್ಮ ಧರ್ಮವನ್ನು
ಅಲ್ಲ. ನೀನು ಈಗ ನಾನು ಎಲ್ಲ ಗುಡಿಗೆ ಹೋಗ್ತೀನಿ, ನಮಸ್ಕಾರ ಮಾಡ್ತೀನಿ, I respect all gods.
ಅಷ್ಟು. ಹ್ಮ್. Correct.
ಆದರೆ ನನಗೊಂದು ಪರ್ಸನಲ್ ಡೈಟಿ ಇರ್ತದೆ.
ಹಾಂ,
Anjaneya is my personal deity.
ಹೌದು.
ಅವನ ಹೃದಯದಲ್ಲಿ ಅವನಿಗೊಬ್ಬರಿಗೆ ಜಾಗ.
ಹ್ಮ್
ನಮನ ಎಲ್ರಿಗೂ ಮಾಡ್ತೀವಿ ನಾವು.
ಹ್ಮ್.
ಈಗ ಯಾರೇ ಎದುರಾದ್ರೆ ನಾವೇನು ಮಾಡ್ತೀವಿ? ನಮಸ್ಕಾರ ಮಾಡಲ್ವಾ?
ಮಾಡು ಮಾಡು
ಹಾಗೆ ಎಲ್ಲ ದೇವರಿಗೂ ನೀನು ಗೌರವಿಸು, ಆದರೆ ಆರಾಧನೆ ಪೂಜೆ ಅಂತ ಏಕನಿಷ್ಠೆ ಇದ್ದರೆ ಒಳ್ಳೆಯದು ಅಂತ ನಾ ಹೇಳ್ತೀನಿ.
ಒಬ್ಬರನ್ನು ಖಂಡಿತ. ಈ ಒಂದು ನಮ್ಮ ಒಂದು ಮಹತ್ ಕಾರ್ಯಕ್ಕೆ ಜಪಾಲಯ ಎಂಬ ಹೆಸರು ಬಂದು ನಿಮ್ಮಿಂದ ಆಶೀರ್ವಾದವನ್ನು ಪಡ್ಕೊಂಡಿದ್ದೇವೆ. ನಮ್ಮ ತಮ್ಮಲ್ಲಿ ಏನು ಬೇಡಿಕೆ ಅಂದರೆ ನಮಗೆ ಮಾರ್ಗದರ್ಶನಕ್ಕಾಗಿ ಕೆಲವೊಂದು ವಿಷಯಗಳು ನಾವೇನು ಗೊತ್ತಿಲ್ಲ, ಗೊತ್ತಿದ್ದಷ್ಟು ನಾವು ಮಾಡ್ತಾ ಹೋಗ್ತಾ ಇದ್ದೇವೆ. ನಮಗೊಂದು ಮಾರ್ಗದರ್ಶನ ಕೊಡುತ್ತಾ ಒಬ್ಬರು ಮಾರ್ಗದರ್ಶಕರಾಗಿ ಒಂದು ಜಪಾಲಯದ ಯಶಸ್ಸಿಗಾಗಿ ತಮ್ಮೊಂದಿಗೆ ಆಶೀರ್ವಾದನ ಕೇಳ್ತಾ ಇದ್ದೇನೆ.
ಆಗಲಿ ನೋಡಿ, ನಮಗೂ ನಿಮಗೂ ಸಾಮ್ಯತೆ ಇದೆ.
ಹಾಂ
ನಿಮ್ಮ ಸಂಸ್ಥೆ ಹೆಸರು ಜಪಾಲಯ, ನನ್ನ ಸಂಸ್ಥೆ ಹೆಸರು ಹನುಮಾಲಯ.
ಹಾಂ, ಹನುಮಾಲಯ. ಹಾಂ,
ಎರಡು ಆಲಯಗಳಲ್ಲೇ ಇದ್ದಾವೆ.
ಆಲಯ.
ಹಾಗಾಗಿ ನೀವು ನನಗೆ ಆತ್ಮೀಯರಾಗಲಿಕ್ಕೆ ಇದು ಒಂದು ಕಾರಣ ಇರಬಹುದೇನೋ.
ಹ್ಞೂ
ಸೊ ನಿಮ್ಮ ಜಪಾಲಯ ಅದರ ಮೂಲಕ ಕೋಟ್ಯಾಂತರ ಜನಕ್ಕೆ ಮನಃಶಾಂತಿ ಸಿಗಲಿ, ಸಿರಿ ಸಮೃದ್ಧಿ ಸಿಗಲಿ, ಆಯುರಾರೋಗ್ಯ ವೃದ್ಧಿ ಆಗಲಿ ರಾಯರ ಕೃಪಾ ಕಟಾಕ್ಷದಿಂದ ಅಂತ ನಾನಾದರೂ ಹಾರೈಸ್ತೇನೆ.
ತುಂಬ ಧನ್ಯವಾದ ಗುರುಗಳೇ. ಇಂತಹ ಒಂದು ಧಾರ್ಮಿಕವಾದಂತಹ, ಅಂದರೆ ಧಾರ್ಮಿಕ ಅಂದರೆ ಒಂದೇ ಧರ್ಮಕ್ಕೆ ಸೀಮಿತವಲ್ಲ, ಆಧ್ಯಾತ್ಮ ಅನ್ನೋದು ಒಂದೇ ಧರ್ಮಕ್ಕೆ ಸೀಮಿತವಲ್ಲ. ಪ್ರತಿಯೊಬ್ಬರು ಕೂಡ ಆ ಆಧ್ಯಾತ್ಮಿಕವಾಗಿ ತಮ್ಮಲ್ಲೇ ಇರುವಂತಹ ಆತ್ಮವನ್ನ ಗುರುಗಳು ಹೇಳಿದಾಗೆ ತಾವು ಆಳವಾಗಿ ಹೋದಾಗ ತಮ್ಮಲ್ಲಿರುವಂತಹ ಶಕ್ತಿ ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ಯಾರು ಕೂಡ ಇಲ್ಲಿ ದುರ್ಬಲರಲ್ಲ, ತಮ್ಮದೇ ಆದಂತಹ ಶಕ್ತಿ ನಿಮಗಿರುತ್ತೆ, ಅದನ್ನು ನೀವು ಅರಿತುಕೊಳ್ಳಬೇಕು ಅನ್ನೋದನ್ನ ಮಾನ್ಯ ಗುರುಗಳು ತಿಳಿಸಿದ್ದಾರೆ. ಹೀಗೆ ಅವರ ಕಟಾಕ್ಷ ತಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಹೀಗೆ ಕೂಡ ಇರಲಿ ಅಂತ ನಾನು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.